Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತು ನಮ್ಮ ಶೇರ್ ಮಾರ್ಕೆಟಲ್ಲಿ ಏನಾಯಿತು, Nifty fifty B S E ಸೆನ್ಸೆಕ್ಸ್ನಲ್ಲಿ ಯಾಕೆ ಅಷ್ಟು ಇಳಿಕೆ ಆಗಿದೆ ನೋಡೋಣ, ಎಷ್ಟು ಇಳಿಕೆ ಆಗಿದೆ ಅಂತ. ಅದೇ ರೀತಿ ಇದೇನಿದು ಗೋಲ್ಡು ಎಲ್ಲ ತೋರಿಸ್ತಿದ್ದೀನಿ ಅಂತ, ಅದ್ರ gold bond ಬಗ್ಗೆನೂ ಸ್ವಲ್ಪ ಮಾತಾಡೋಣ ಕೊನೆಗೆ. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ದಯವಿಟ್ಟು ನೋಡಿ. ಅದೇ ರೀತಿ ಆಕ್ಸಿಸ್ ಬ್ಯಾಂಕ್ ಏನಿದು ಸೆನ್ಸೆಕ್ಸ್ ಇಂಡೆಕ್ಸ್ ಫಂಡ್ ಅಂತ ಏನೇನೋ ಇದೆ ಇವತ್ತು ಅಂತ ಬನ್ನಿ ನೋಡೋಣ. ಇವತ್ತು Nifty fifty ಬಂದು ಸುಮಾರು ನೂರ ಅರವತ್ತಾರು ಪಾಯಿಂಟ್ಸ್ ಅಷ್ಟು ಇಳಿಕೆ ಆಗಿದೆ. ಇದು Nifty fifty ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತೊಂದು ಸಾವಿರದ ಆರುನೂರ ಹದಿನಾರಕ್ಕೆ ಕ್ಲೋಸ್ ಆಗಿದೆ, ಸುಮಾರು ಇಳಿಕೆ ಆಗಿದೆ ಇದರಲ್ಲಿ. ಅದೇ ರೀತಿ ನಾವು ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡೋದಾದರೆ ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲೂ ಇಳಿಕೆ ಆಗಿದೆ ಇವತ್ತು. ಇವತ್ತು ಒಂದು ಟ್ರೇಡಿಗೆ ಒಂದು ಸ್ವಲ್ಪ ಕಷ್ಟದ ದಿನಾನೇ ಅನ್ಕೋಬೋದು. ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲೂ ಸುಮಾರು ಐನೂರ ಇಪ್ಪತ್ತ್ಮೂರು ಪಾಯಿಂಟ್ಸ್ ಅಷ್ಟು ಇಳಿಕೆ ಆಗಿದೆ. ಇದರಲ್ಲಿ B S C Sensex close ಆಗಬೇಕಾದ್ರೆ ಸುಮಾರು ಎಪ್ಪತ್ತೊಂದು ಸಾವಿರದ ಎಪ್ಪತ್ತೆರಡು ಪಾಯಿಂಟ್ಸಿಗೆ ಇದು ಕ್ಲೋಸ್ ಆಗಿದೆ. ಅದೇ ರೀತಿ ಟ್ರೆಂಡಿಂಗ್ ಶೇರ್ಸ್ಗಳು ಅಂತ ಹೇಳಿದ್ರೆ ಎಸ್ ಬ್ಯಾಂಕ್, ಎಸ್ ಬ್ಯಾಂಕ್ನಲ್ಲೂ ಸುಮಾರು ಪ್ರತಿಯೊಂದು ಶೇರಲ್ಲೂ ಮೂರು ರೂಪಾಯಿ ಹತ್ತು ಪೈಸೆ ಅಷ್ಟು ಇಳಿಕೆ ಆಗಿದೆ, ಅಂದರೆ ಹೆಚ್ಚು ಕಡಿಮೆ ಒಂದು ಹತ್ತು ಪರ್ಸೆಂಟ್ ಇಳಿಕೆ ಆಗಿದೆ. ಅದೇ ರೀತಿ ಇನ್ನೊಂದು ಟ್ರೆಂಡಿಂಗ್ ಶೇರ್ ಅಂದರೆ ಎನ್ ಹೆಚ್ ಪಿ ಸಿ, ಇದರಲ್ಲೂ ಅಷ್ಟು ಸುಮಾರು ಹದಿನೈದು ಪರ್ಸೆಂಟ್ ಅಷ್ಟು ಇಳಿಕೆ ಆಗಿದೆ, ಅಂದರೆ ಹದಿನೈದು ರೂಪಾಯಿ ಇಪ್ಪತ್ತೈದು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲೂ ಇಳಿಕೆ ಆಗಿದೆ. ಅದೇ ರೀತಿ B L S E services ಹೇಗೆ I P O ಇಂದ ಈಗ ಲೀಸ್ಟ್ ಆಗಿದೆಲ್ಲ ಅದೇ ಶೇರ್ ಇದು B L S E services. ಇದು ಲೀಸ್ಟ್ ಆಗ್ತಿದ್ದಂಗೆ ಹೆಚ್ಚು ಕಡಿಮೆ ಎರಡೂವರೆ ಪರ್ಸೆಂಟ್ ಇಳಿಕೆ ಆಗಿದೆ, ಅಂದರೆ ಎಂಟು ರೂಪಾಯಿ ಮೂವತ್ತೈದು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಇಳಿಕೆ ಆಗಿದೆ. ಅದೇ ರೀತಿ ಇನ್ಯಾವುದು ಟ್ರೆಂಡಿಂಗ್ ಶೇರ್ ಅಂದರೆ I R F C, I R F ಸಿನಲ್ಲಿ ಒಂದು ಸುಮಾರು ಒಂದು ಹದಿಮೂರು ಪರ್ಸೆಂಟಷ್ಟು ಇಳಿಕೆನೇ ಆಗಿದೆ. ಇದರಲ್ಲಿ ಒಂದು ಇಪ್ಪತ್ತು ರೂಪಾಯಿ ಎಪ್ಪತ್ತೈದು ಪೈಸೆ ಇದರಲ್ಲಿ ಪ್ರತಿಯೊಂದು ಶೇರಲ್ಲಿ ಇಳಿಕೆ ಆಗಿದೆ. ಅದೇ ರೀತಿ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿಲೂ ಅಷ್ಟೇ ಇವತ್ತು ಅಷ್ಟೇ ಸುಮಾರು ಒಂದು ಐದು ಪರ್ಸೆಂಟಷ್ಟು ಹತ್ತತ್ರ ಇಳಿಕೆ ಆಗಿದೆ. ಇದು ಸುಮಾರು ಎಂಟು ರೂಪಾಯಿ ಒಂಬತ್ತು ತೊಂಬತ್ತೈದು ಪೈಸೆ ಅಷ್ಟು ಇದರಲ್ಲಿ ಪ್ರತಿಯೊಂದು ಶೇರಲ್ಲೂ ಇಳಿಕೆ ಆಗಿದೆ. ಅದೇ ರೀತಿ ಪೇ ಟಿ ಎಮ್ನಲ್ಲಿ ನೋಡ್ಬೋದು, ಇವತ್ತು ಒಂದು ಎರಡು ರೂಪಾಯಿ ಮೂವತ್ತೈದು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಅದೇ ರೀತಿ ಇವತ್ತು ಯಾವೆಲ್ಲ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ ಅಂತ ನೋಡೋಣ ಬನ್ನಿ. ನಿಫ್ಟಿ ಫಿಫ್ಟಿನಲ್ಲಿ ಟಾಪ್ ಗೇನರ್ಸ್ ಅಂದರೆ ಹೆಲ್ತ್ ಕೇರ್ ಜಾಸ್ತಿ ಇವತ್ತು ಚೆನ್ನಾಗಿ ಮಾಡಿರೋದು ಅಂತ ಹೇಳಿದ್ರೆ ಅದು ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ ಪ್ರತಿಯೊಂದು ಶೇರಲ್ಲಿ ನೂರ ಎಪ್ಪತ್ತೇಳು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅಪೋಲೋ ಹಾಸ್ಪಿಟಲ್ಸ್ ಪ್ರತಿಯೊಂದು ಶೇರಲ್ಲಿ ನೂರ ಎಪ್ಪತ್ತೇಳು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಡಿವಿಸ್ ಲ್ಯಾಬೊರೇಟರೀಸ್ ಸುಮಾರು ಪ್ರತಿಯೊಂದು ಶೇರಲ್ಲಿ ಎಂಬತ್ತೇಳು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ವಿಪ್ರೋದಲ್ಲಿ ಸುಮಾರು ಹನ್ನೊಂದು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಎಸ್ ಎಲ್ ಟೆಕ್ನಾಲಜೀಸ್ ಮೂವತ್ತಾರು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಎಲ್ ಟಿ ಐ ಮೈಂಟ್ರಿ ಸುಮಾರು ಅರವತ್ತ್ಮೂರು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಮಹೇಂದ್ರ ಆ್ಯಂಡ್ ಮಹೇಂದ್ರ ಸುಮಾರು ಹದಿನಾಲ್ಕು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅಂದರೆ I T sector ಮತ್ತು ಹೆಲ್ತ್ ಕೇರು ಇವತ್ತು ಮೇನ್ ಇದ್ದಿದ್ದು, ಬೇರೆ ಎಲ್ಲ ಶೇರ್ಸ್ಗಳು ಸುಮಾರು ನೋಡೋದಾದರೆ ಇಳಿಕೆನೇ ಆಗಿದೆ. ಅದೇ ರೀತಿ ಇನ್ನೊಂದು ಅಂತ ಹೇಳಿದರೆ Axis S and P B S E Sensex index fund N F ಬಂದಿದೆ, ನ್ಯೂ ಫಂಡ್ ಆಫರಿಂಗ್ಸ್ನಲ್ಲಿದೆ. ಇದು ಶುರು ಆಗಿರೋದು ಎಂಟು ಫೆಬ್ರವರಿ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಇದು ಕೊನೆಯ ದಿನಾಂಕ ಬಂದು ಅಪ್ಲಿಕೇಶನ್ಗೆ ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದು ಡಿಮ್ಯಾಟ್ ಅಕೌಂಟ್ ಇದ್ದರೆ ಆನ್ಲೈನಲ್ಲೇ ಅಪ್ಲೈ ಮಾಡ್ಬೋದು ನೀವು, ಇಲ್ಲ ಅಂತ ಹೇಳಿದ್ರೆ ಇವ್ರ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಈ ವೆಬ್ಸೈಟ್ ಥ್ರೂ ಆನ್ಲೈನಲ್ಲೇ ನೀವು ಚೆಕ್ ಮಾಡ್ಕೋಬೋದು. ಆ್ಯಕ್ಸಿಸ್ ಬ್ಯಾಂಕಿಂದ axis mutual ಫಂಡಲ್ಲಿ ಎನ್ ಎಫ್ ಎಲ್ ತೊಗೊಳೋದ್ರಿಂದ ಸ್ವಲ್ಪ ಲಾಭ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ನಮಗೆ ಒಂದು ಅಡ್ವಾಂಟೇಜ್ ಇರುತ್ತೆ. ಇದು ಒಂದು ಆ್ಯಕ್ಸಿಸ್ ಎಸ್ ಆ್ಯಂಡ್ ಪಿ, ಇದು ಬಂದು ಇಂಡೆಕ್ಸ್ ಫಂಡನ್ನು ಫಾಲೋ ಮಾಡುತ್ತೆ. ನಮ್ಮ ದೇಶ ಶೇರ್ ಮಾರ್ಕೆಟ್ದು ಏನು ಇಂಡೆಕ್ಸ್ ಇರುತ್ತಲ್ಲ ಅದನ್ನು ಇದು ಫಾಲೋ ಮಾಡುತ್ತೆ ಬಿ ಎಸ್ ಸಿ ಸೆನ್ಸೆಕ್ಸ್. ಇಲ್ಲೇ ಇದೆ ನೋಡಿ, ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದು ಹೇಗೆ ತೊಗೊಳ್ಳೋದು, ಇದು ಒನ್ ಟೈಮು ಸ್ಟಾರ್ಟ್ ಸಿಪ್ಪು ಇದೆಲ್ಲ ಹೇಗೆ ಅಂತ ಹೇಳಿದ್ರೆ, ಇದು ಸುಮಾರು ಈ ವಿಡಿಯೋಗಳು ಇದ್ರ ಬಗ್ಗೆ ನಾನು ಹಾಕಿದ್ದೀನಿ. ಮ್ಯೂಚುವಲ್ ಫಂಡ್ನ ಹೇಗೆ ನೀವು ಖರೀದಿ ಮಾಡ್ಬೋದು ಅಂತ ಈ ಡಿಸ್ಕ್ರಿಪ್ಷನ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಒಂದ್ಸಲಿ ಹೋಗಿ ದಯವಿಟ್ಟು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಮ್ಯೂಚುವಲ್ ಫಂಡ್ನ ಹೇಗೆ ಅಪ್ಲೈ ಮಾಡ್ಬೋದು. ಒನ್ ಟೈಮು ಸ್ಟಾರ್ಟ್ ಸಿಪ್ ಅಂತ ಇರುತ್ತೆ, ಒನ್ ಟೈಮು ಲಮ್ಸಮ್ ತೊಗೊಂಡ್ರೆ ಏನು ಅಡ್ವಾಂಟೇಜ್ ಇರುತ್ತೆ, ಆಮೇಲೆ ಸಿಪ್ ಅಂತ ಹೇಳಿದ್ರೆ ಮಂತ್ಲಿ ಮಂತ್ಲಿ ಕಟ್ಟೋದು, ಅದು ಫುಲ್ ಡೀಟೇಲ್ಸ್ ಇದೆ, ಅದನ್ನು ನೀವು ನೋಡ್ಕೋಬೋದು. ಅದೇ ರೀತಿ ಬ್ಯಾಂಡ್ ಅಂತ ಇದೆ, ಬ್ಯಾಂಡ್ ಶೇರ್ ಮಾರ್ಕೆಟ್ ಎಕ್ಸ್ಪರ್ಟ್. ಸುಮಾರು ಶೇರ್ ಮಾರ್ಕೆಟ್ ಎಕ್ಸ್ಪರ್ಟ್ ಇಷ್ಟು ಜನ ಶೇರ್ ಮಾರ್ಕೆಟ್ ಎಕ್ಸ್ಪರ್ಟ್ ಸೆಬಿ ಅವ್ರು ಏನು ಮಾಡಿದ್ದಾರೆ, ಇವ್ರನ್ನ ಬ್ಯಾನ್ ಮಾಡಿದ್ದಾರೆ. ಇವರು ಮೀಡಿಯಾದಲ್ಲಿ ಹೆಚ್ಚು ಕಡಿಮೆ ಸುಮಾರು ನ್ಯೂಸ್ಗಳು ಬರುತ್ತಲ್ಲ, ಬಿಸ್ನೆಸ್ ನ್ಯೂಸ್ ಅಂತ ಬರುತ್ತಲ್ಲ ಶೇರ್ ಮಾರ್ಕೆಟು, ಅದರಲ್ಲಿ ಇವರು ಎಕ್ಸ್ಪರ್ಟ್ಸ್ ಮಾತಾಡ್ತಾರೆ, ಈ ಶೇರ್ಸ್ ತೊಗೊಳ್ಳಿ ಆ ಶೇರ್ಸ್ ತೊಗೊಳ್ಳಿ ಅಂತಾರಲ್ಲ, ಅವ್ರನ್ನೆಲ್ಲರನ್ನು ಬ್ಯಾನ್ ಮಾಡಿದೆ. ಯಾಕಂದರೆ ಏನು ಅವ್ರು ಶೇರ್ಸ್ ತೊಗೊಳ್ಳಿ ಅಂತ ಹೇಳ್ತಾರಲ್ಲ ಟೆಲಿವಿಷನ್ ಬಂದು, ಅದಕ್ಕಿಂತ ಮುಂಚೆ ಅದೇ ಶೇರ್ಸ್ಗಳು ಇವರು ಬೇರೆಯವ್ರ ಹತ್ರನ ಖರೀದಿ ಮಾಡಿಸಿರ್ತಾರೆ. ಇವರು ಹೇಳಿದ ತಕ್ಷಣ ತುಂಬ ಜನ ಹೋಗ್ಬಿಟ್ಟು ಏನು ಮಾಡ್ತಾರೆ, ಆ ಶೇರ್ಸ್ಗಳನ್ನ ಖರೀದಿ ಮಾಡ್ತಾರೆ. ಇವ್ರುಗಳು ಏನು ಮಾಡ್ತಾರೆ, ಆ ಶೇರ್ಸ್ಗಳನ್ನ ಮಾರ್ತಾರೆ. ಇದರಲ್ಲಿ ನೀವು ಹೆಸ್ರುಗಳನ್ನ ನೀವು ಓದ್ಕೋಬೋದು. ಇವರು ಶೇರ್ ಎಕ್ಸ್ಪರ್ಟ್ ಶೇರ್ ಬಗ್ಗೆ ಯಾವುದೇ ರೀತಿ ಇವರು ಟೆಲಿಕಾಸ್ಟಿಂಗ್ ಮಾಡೋ ಹಾಗೆ ಇಲ್ಲ. ಅದೇ ರೀತಿ S G B gold bond ಶುರು ಆಗಿದೆ, ಇವತ್ತಿಂದ ಶುರುವಾಗಿದೆ ಹನ್ನೆರಡು ಫೆಬ್ರವರಿಯಿಂದ ನೋಡ್ಬೋದು. ಇದ್ರ ಬಗ್ಗೆನೂ ಒಂದು ವಿಡಿಯೋ ಇದೆ, ಎರಡು ವಿಡಿಯೋ ಇದೆ ಆ್ಯಕ್ಚುಲಿ. ಇದ್ರ ಬಗ್ಗೆ ನೀವು ಫುಲ್ ಡೀಟೇಲ್ಸ್ ಅಪ್ಲೈ ಮಾಡೋದು ಹೆಂಗೆ, ಈ ಸಾವರಿನ್ gold bond ಅಂದರೆ ಏನು, ಇದು ಡಿಜಿಟಲ್ ಗೋಲ್ಡ್ ಅಂದರೆ ಏನು, ಅದ್ರ ಬಗ್ಗೆ ಎಲ್ಲ ಫುಲ್ ಎಕ್ಸ್ಪ್ಲನೇಷನ್ ಇದೆ, ಅದನ್ನು ನೀವು ನೋಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇದರಲ್ಲಿ ಐ ಬಟನಲ್ಲೂ ಇದೆ. ಇದು ಶುರುವಾಗಿರೋದು ಸಾವರಿನ್ gold bond ಬಂದು ಹನ್ನೆರಡನೇ ತಾರೀಕಿಂದ ಕ್ಲೋಸ್ ಆಗೋದು ಹದಿನಾರನೇ ತಾರೀಕು ಫೆಬ್ರವರಿ, ಅಲಾಟ್ಮೆಂಟ್ ಡೇಟು ಇಪ್ಪತ್ತು ಒಂದನೇ ತಾರೀಕು ಫೆಬ್ರವರಿ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.